ಇವತ್ತು Puttur ನಗರ ಪೊಲೀಸ್ ಠಾಣಾ ಪೊಲೀಸ್ ಠಾಣೆಯಿಂದ ಗಡಿಪಾರು ಆದೇಶದ ನೋಟಿಸನ್ನು ಜಾರಿಗೊಳಿಸಿದ್ದಾರೆ. ಆರನೇ ತಾರೀಕಿನ ಒಳಗಡೆ ಎ ಸಿ ಅವರನ್ನು ಕಚೇರಿಗೆ ಹೋಗಿ ಸಂದರ್ಶಿಸಿ ಅವರಿಗೆ ಇದರ ಬಗ್ಗೆ ಕಾರಣವನ್ನು ಕೊಡಬೇಕು. ಕಾರಣವನ್ನು ಕೊಡದಿದ್ದರೆ ಕಲಬುರಗಿ ಜಿಲ್ಲೆಗೆ ಗಡಿಪಾರು ಮಾಡ್ತೇವೆ ಅನ್ನತಕ್ಕಂಥ ಆದೇಶವನ್ನು ಇವತ್ತು ನನ್ನ ಕಚೇರಿಗೆ ತಂದೊಪ್ಪಿಸಿದ್ದಾರೆ. ಕಳೆದ ಎರಡು ವರ್ಷಗಳಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಿರಂತರವಾಗಿ ಹಿಂದೂ ಸಮಾಜದ ವಿರುದ್ಧ ಮತ್ತು ಹಿಂದೂ ಧರ್ಮದ ವಿರುದ್ಧ ಬೇರೆ ಬೇರೆ ಸಂದರ್ಭಗಳಲ್ಲಿ ಕಾರ್ಯಕರ್ತರ ಮೇಲೆ ವಿನಾಕಾರಣ ಕೇಸು ದಾಖಲು ಮಾಡತಕ್ಕಂಥ ಪ್ರಯತ್ನಗಳು, ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರನ್ನು ಬಂಧನ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಸರ್ಕಾರ ಪ್ರಾಯೋಜಿತವಾಗಿ ಇಲಾಖೆಗಳು ಮಾಡಿರುವಂಥದ್ದು ನಮ್ಮೆಲ್ಲರ ಕಣ್ಣ ಮುಂದಿದೆ. ನಾನು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಕಾರ್ಯಕರ್ತನಾಗಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಮಾಜದ ಕೆಲಸವನ್ನು ಮಾಡಿಕೊಂಡು ಸಮಾಜಮುಖಿ ಚಿಂತನೆಯ ಜೊತೆಗೆ ಸಂಘಟನೆಯ ಜೊತೆಗೆ ಜೋಡಿಸಿಕೊಂಡವನು. ನನ್ನ ವಿರುದ್ಧ ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿದ್ದವು. ಅದು ಸಂಘಟನೆಗೆ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಸಂಘಟನೆಯ ವಿರುದ್ಧ ಸರ್ಕಾರ ಅಥವಾ ಅಧಿಕಾರಿಗಳು ಮಾಡಿರ್ತಕ್ಕಂಥ ವ್ಯವಸ್ಥೆಯ ಪಿತೂರಿಯ ಮುಖಾಂತರ ಆಗಿರುವಂಥದ್ದು ಹೊರತುಪಡಿಸಿದರೆ ಬೇರೆ ಯಾವುದೂ ಇಲ್ಲ. ಕೊಲೆ, ದರೋಡೆ ಆ ರೀತಿಯ ಪ್ರಕರಣಗಳು ನನ್ನ ಮೇಲೆ ದಾಖಲಾಗಿಲ್ಲ. ಆ ಹಿಂದೆ ನಡೆದಿರ್ತಕ್ಕಂಥ ಎಲ್ಲ ಕೇಸುಗಳಲ್ಲೂ ಕೂಡ ಕೋರ್ಟಿನಲ್ಲಿ ಯಾವುದೇ ಕೇಸು ಕೂಡ ಉಳು ಆರೋಪದವನ್ನು ಸಾಬೀತು ಮಾಡಿ ಆ ಕೇಸುಗಳು ಉಳಿದಿಲ್ಲ. ಎಲ್ಲವೂ ಕೂಡ ಸುಳ್ಳು ಅನ್ನುವಂಥದ್ದ ರೀತಿಯಲ್ಲಿ ಕೇಸುಗಳು ಬಿದ್ದೋಗಿದೆ. ಇವತ್ತು ಗಡಿಪಾರಿನ ಆದೇಶವನ್ನು ನೋಡುವಂತಹ ಸಂದರ್ಭದಲ್ಲಿ ಎರಡು ಮೂರು ದಿವಸಗಳಿಂದ dakshinaKannada ಜಿಲ್ಲೆಯಲ್ಲಿರ್ತಕ್ಕಂಥ ಸಂಘಟನೆಯ ಪ್ರಮುಖರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯವರ ಮನೆಗೂ ಕೂಡ ಪೊಲೀಸ್ ಇಲಾಖೆಯವರು ಪೊಲೀಸರನ್ನ ಕಳಿಸಿ ರಾತ್ರಿಯ ಹೊತ್ತಿನಲ್ಲಿ ಹನ್ನೆರಡು ಗಂಟೆಯ ತಡರಾತ್ರಿಯ ಹೊತ್ತಿನಲ್ಲಿ ಕೂಡ ಅವರನ್ನ ಮನೆಯಿಂದ ಎಬ್ಬಿಸಿ ಅವರ ಜೊತೆಗೆ ಭಾವಚಿತ್ರವನ್ನು ತೆಗೆದು ಕಳಿಸತಕ್ಕಂಥ ವ್ಯವಸ್ಥೆಗೋಸ್ಕರ ಸತಾಯಿಸಿರುವಂಥದ್ದು ಇವತ್ತು ಅತ್ಯಂತ ಖಂಡನೀಯ ಅಂತ ನಾನು ಭಾವಿಸಿದ್ದೇನೆ. ಪೊಲೀಸ್ ಇಲಾಖೆ ಜನಸ್ನೇಹಿ ಆಗಿರಬೇಕು ಅನ್ನತಕ್ಕಂಥ ಸರ್ಕಾರದ ಯೋಚನೆಗಳು ಒಂದು ಕಡೆ ಆದರೆ, ಇವತ್ತು ವಿಪರೀತವಾಗಿರ್ತಕ್ಕಂಥ ಮುಸ್ಲಿಮರ ತುಷ್ಟೀಕರಣದ ರಾಜಕಾರಣದ ವ್ಯವಸ್ಥೆಯಿಂದ ಈ ರೀತಿಯ ಬೇರೆ ಬೇರೆ ಚಟುವಟಿಕೆಗಳು, ಸುಳ್ಳು ಕೇಸು ದಾಖಲು ಮಾಡತಕ್ಕಂತಹ ಪ್ರಯತ್ನಗಳು, ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಆಗ್ತಿದೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಕಾರ್ಯಕರ್ತರ ಮೇಲೆ ಕೇಸು ದಾಖಲು ಮಾಡಿ ಅವರ ಮಾನಸಿಕ ಸ್ಥಿತಿಯನ್ನು ಕುಗ್ಗಿಸ್ತಕ್ಕಂಥ ಕೆಲಸ ಕಾರ್ಯ ಇವತ್ತು ಸರ್ಕಾರ ಪ್ರಾಯೋಜಿತವಾಗಿ ಪೊಲೀಸ್ ಇಲಾಖೆಯ ಮುಖಾಂತರ ಆಗ್ತಾ ಇದೆ. ನಾನು ಖಂಡಿತ ಇದನ್ನು ಯಾವ ಸಂದರ್ಭದಲ್ಲಿ ಕೂಡ ಇದನ್ನು ಸಹಿಸುವುದಿಲ್ಲ. ನಾವು ಇಷ್ಟರವರೆಗೆ ಸಂಘಟನೆಯಲ್ಲಿ ಮತ್ತು ಧರ್ಮದ ಕೆಲಸ ಕಾರ್ಯಗಳ ಜೊತೆಗೆ ಸಮಾಜದಲ್ಲಿ ಜೋಡಿಸಿಕೊಂಡವರು ಬಿಟ್ಟರೆ ಬೇರೆ ಬೇರೆ ಇನ್ಯಾವುದೇ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವ ಅವರು ಅಲ್ಲ. ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಇವತ್ತು ನಡೆಸತಕ್ಕಂಥ ಈ ರೀತಿಯ ತಾರತಮ್ಯ ನೀತಿ ಇವತ್ತು ಹಿಂದೂ ಸಮಾಜಕ್ಕೆ ದೊಡ್ಡದಾಗಿರ್ತಕ್ಕಂಥ ಆಘಾತ ಮತ್ತು ನೋವನ್ನು ತಂದಿದೆ. ಮುಂದಿನ ದಿವಸದಲ್ಲಿ ಮಾಡಿರ್ತಕ್ಕಂಥ ಈ ರೀತಿಯ ಪ್ರಕ್ರಿಯೆಗಳನ್ನು ಮುಂದಿನ ದಿವಸದಲ್ಲಿ ನಡೆದಿದೆ. ಇದೇ ವಿಚಾರದಿಂದ ಸರ್ಕಾರ ಪತನ ಆಗತಕ್ಕಂತಹ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗಬಹುದು. ಈ ರೀತಿಯ ತಾರತಮ್ಯ ನೀತಿಯ ಮುಖಾಂತರ ಕಾರ್ಯಕರ್ತರ ಮೇಲೆ ವಿನಾಕಾರಣ ಕೇಸು ದಾಖಲು ಮಾಡತಕ್ಕಂಥ, ಗಡಿಪಾರು ಮಾಡತಕ್ಕಂಥ ಕೆಲಸ ಕಾರ್ಯವನ್ನು ಇಲಾಖೆ ಮಾಡಿದರೆ ಅದಕ್ಕೆ ಮುಂದಿನ ದಿವಸದಲ್ಲಿ ಸಮಾಜ, ಹಿಂದೂ ಸಮಾಜ ಒಗ್ಗಟ್ಟಾಗಿ ಒಟ್ಟಾಗಿ ನಿಂತು ಒಳ್ಳೆಯ ಸಂದೇಶವನ್ನು ಕೊಡತಕ್ಕಂಥ ಕೆಲಸ ಕಾರ್ಯವನ್ನು ಕೂಡ ಮಾಡ್ತದೆ. ಈ ನಿಟ್ಟಿನಲ್ಲಿ ಇಲಾಖೆ ಇದನ್ನು ಗಂಭೀರವಾಗಿ ಪ್ರ ಪ್ರಕರಣವನ್ನು ಮತ್ತೆ ಗಮನಿಸಬೇಕು ಮತ್ತು ಜನಸ್ನೇಹಿ ಅಧಿಕಾರಿಗಳಾಗಿ ಈಗಾಗಲೇ ಅಧಿಕಾರ ಸ್ವೀಕಾರ ಮಾಡಿದಂಥ ಎಸ್ ಪಿ ಮತ್ತು ಪೊಲೀಸ್ ಕಮಿಷನರೇಟ್ ಅವರು ಇಬ್ಬರೂ ಕೂಡ ಜನಸ್ನೇಹಿ ಅಧಿಕಾರಿಗಳಾಗಿ ಜನರ ಜೊತೆ ಒಳ್ಳೆಯ ಬಾಂಧವ್ಯದಿಂದ ವರ್ತನೆಯನ್ನ ಮಾಡಬೇಕು, ಕೆಲಸ ಕಾರ್ಯವನ್ನು ನಿರ್ವಹಿಸಬೇಕು ಅನ್ನತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ.
ಸರ್, ಈಗ ನಿಮಗೆ ಆರನೇ ತಾರೀಕಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ, ತನಿಖೆಗೆ ಹಾಜರಾಗಬೇಕು. ಆ ವಿಷಯದಲ್ಲಿ ಏನು ನಿಮ್ಮ ಮುಂದಿನ ನಡೆ?
ಖಂಡಿತ ನಾನು ಇವರು ಕೊಟ್ಟಿರ್ತಕ್ಕಂಥ ಆದೇಶವನ್ನು ಒಪ್ಪಿಕೊಳ್ಳುವುದಿಲ್ಲ. ನಾನು ಈ ರೀತಿಯ ಗಡೀಪಾರಿನ ನೋಟಿಸನ್ನ ಮಾಡಲಿಕ್ಕೆ ಬೇಕಾಗಿರತಕ್ಕಂತಹ ಯಾವುದೇ ಪ್ರಕರಣಗಳಲ್ಲಿ ನಾನು ಇಲ್ಲ. ಇದು ರಾಜಕೀಯ ಪ್ರೇರಿತವಾಗಿ ನಡೆಸತಕ್ಕಂತಹ ಪಿತೂರಿ ಹೊರತು ಇನ್ಯಾವುದೂ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ಉತ್ತರವನ್ನು ಕೊಡತಕ್ಕಂಥ ಮತ್ತು ನಾಳ್ದಿನ ಆರನೇ ತಾರೀಕಿಗೆ ಅವರು ಏನು ನಮಗೆ ನೋಟಿಸಲ್ಲಿ ಕೊಟ್ಟಿದ್ದಾರೆ, ನಾವು ಅದಕ್ಕೆ ಅದನ್ನು ಸ್ವೀಕಾರ ಮಾಡತಕ್ಕಂಥ ಮತ್ತು ಒಪ್ಪಿಕೊಳ್ಳುವಂತಹ ವಿಚಾರವನ್ನು ಮಾಡೋದಿಲ್ಲ.
ಸರ್, ಈಗ ಇಲ್ಲಿಯ ಲೋಕಲ್ ಶಾಸಕರೇ ಇದರಲ್ಲಿ ಇರ್ಬೋದಾ, ಏನು ಅನ್ನಿಸ್ತದೆ ಇದು?
ಖಂಡಿತ ಕಾಂಗ್ರೆಸ್ ಅಂದ ತಕ್ಷಣ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರು ಕೂಡ ಕಾಂಗ್ರೆಸ್ನವರಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಈಗ ಎರಡು ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಬೇರೆ ಬೇರೆ ಹಿಂದೂ ವಿರೋಧಿ ಧೋರಣೆಗಳು, ಮೊನ್ನೆ ಸುಹಾಸ್ ಹತ್ಯೆಯ ಸಂದರ್ಭದಲ್ಲಿ ಇಲಾಖೆ ತಗೊಂಡಿರ್ತಕ್ಕಂತಹ ಆ ಯಾವ ಕೆಲಸ ಕಾರ್ಯಗಳು ಮತ್ತು ಇವತ್ತು ಮಾಡಿರ್ತಕ್ಕಂತಹ ಕೆಲಸ ಕಾರ್ಯಗಳು ಏನು ಮತ್ತು ಯಾವುದು ಅನ್ನೋದನ್ನು ಇವತ್ತು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಆಗಿದೆ. ಆ ಹಿನ್ನೆಲೆಯಲ್ಲಿ ಇದು ರಾಜಕೀಯ ಪಿತೂರಿ ಮತ್ತು ಹಿಂದೂ ವಿರೋಧಿ ಧೋರಣೆಯ ಮುಖಾಂತರ ಕಾರ್ಯಕರ್ತರ ಮಾನಸಿಕತೆಯನ್ನು ಕುಗ್ಗಿಸ್ತಕ್ಕಂಥ ಕೆಲಸ ಕಾರ್ಯ ಹೊರತು ಇನ್ಯಾವುದೇ ಅಲ್ಲ.
ನಿಮಗೆ ಪಕ್ಷದ ಬೆಂಬಲ ಈ ಪ್ರಕರಣದಲ್ಲಿ ಎಷ್ಟು?
ಈಗಾಗಲೇ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರರವರು, ರಾಜ್ಯದ ಬೇರೆ ಬೇರೆ ನಾಯಕರುಗಳು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಕುಂಪಲರವರು ಎಲ್ಲರೂ ಕೂಡ ಇದನ್ನ ವಿರೋಧ ಖಂಡನೆ ಮಾಡಿ ಈಗಾಗಲೇ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ. ಮುಂದಿನ ದಿವಸದಲ್ಲಿ ಈ ಪ್ರಕರಣವನ್ನು ಹಿಂದೆಗೊಳ್ಳದಿದ್ರೆ, ಹಿಂಪಡೆಯದಿದ್ರೆ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೇವೆ ಅನ್ನತಕ್ಕಂಥ ಸಂದೇಶವನ್ನು ಕೂಡ ಪತ್ರಿಕಾ ಮಾಧ್ಯಮದ ಮುಖಾಂತರ ಕೊಟ್ಟಿದ್ದಾರೆ.
ನಿಮ್ಮ ಕಾರ್ಯಕರ್ತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಕಾರ್ಯಕರ್ತರು ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ಈ ರೀತಿಯ ನೂರಾರು ಬೆಳವಣಿಗೆಗಳನ್ನು ಸಮಾಜದಲ್ಲಿ ನಾವೆಲ್ಲ ಕಂಡಿದ್ದೇವೆ. ಸುಮಾರು ಮೂವತ್ತು ಮೂವತ್ತ ಮೂರು ಪ್ರಕರಣಗಳು ನನ್ನ ಸಂಘಟನೆಯ ಕೆಲಸ ಕಾರ್ಯದಲ್ಲಿ ನನ್ನ ಮೇಲೆ ಆಗಿದ್ದವು, ಪ್ರಕರಣಗಳು ದಾಖಲಾಗಿದ್ದವು. ಆದರೆ ಯಾವುದನ್ನು ಕೂಡ ಸಾಬೀತು ಮಾಡಲಿಕ್ಕೆ ಆಗಲಿಲ್ಲ. ಎಲ್ಲವೂ ಕೂಡ ಸುಳ್ಳು ಆರೋಪಗಳಿಂದ ಕೋರ್ಟಿನಲ್ಲಿ ಬಿದ್ದೋಗಿದೆ. ಈ ಹಿನ್ನೆಲೆಯಲ್ಲಿ ಕಾರ್ಯಕರ್ತರು, dakshinaKannada ಜಿಲ್ಲೆಯ ಕಾರ್ಯಕರ್ತರು ಯಾವತ್ತೂ ಕೂಡ ಸಂಘಟನೆಯನ್ನ ಬಿಟ್ಟು ಬದುಕುವವರಲ್ಲ. ಸಂಘಟನೆಗೋಸ್ಕರ ಅರ್ಪಣೆಯಿಂದ ಸಮಾಜಕ್ಕೆ ಸಮರ್ಪಣಾ ಮನೋಭಾವದಿಂದ ಕೆಲಸ ಮಾಡಿದವರು ಹೊರತು ಈ ರೀತಿಯ ಬೆದರಿಕೆ, ಈ ರೀತಿಯ ಕೇಸುಗಳಿಗೆ ಜಗ್ಗಿ ಸಂಘಟನೆಯಿಂದ ಹಿಂದೆ ನಿಲ್ಲುವ ತರುಣರು ಮತ್ತು ಕಾರ್ಯಕರ್ತರು ಯಾರೂ ಇಲ್ಲ.